Kannada suddi mane ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಿನ ಕಾಲದಲ್ಲಿ ದುಡ್ದು ತಿನ್ನೋರ್ಗಿಂತ ಬಡ್ದು ತಿನ್ನೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಸುತ್ತಮುತ್ತ ನಡೀತಿರುವಂಥ ಒಂದು ಕೊಲೆ, ದರೋಡೆ, ರೇಪು ಇದೇ ನೋಡ್ತಾ ಇದ್ದೀವಿ. ಯಾಕಂದರೆ ಈಗ ಆಲ್ರೆಡಿ ನೋಡಿದ್ದೀವಿ ನಾವು, ಎಷ್ಟೊಂದು ಕಡೆ ಬ್ಯಾಂಕ್ಗಳಲ್ಲಿ ದರೋಡೆ ಆಗಿದೆ, ಮತ್ತು ATMನಲ್ಲಿ ಹಣ ತುಂಬ್ಸೋಕೆ ಹೋಗಬೇಕಾದ್ರೆ ಅಲ್ಲಿ ಕೂಡ ಆಗಿ ಕೊಲೆ ಕೂಡ ನಡೆದೋಗಿದೆ ಅಲ್ಲಿ. ಇನ್ನು ಅವಾಗವಾಗ ಬೇರೆ ಕಡೆ ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ, ಸರಗಳ್ಳತನ ಆಗಿದೆ. ಒಂದು ಹೋಯ್ತಾ ಇರಬೇಕಾದ್ರೆ, ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಬಂದು ಚೈನ ಕಿತ್ಕೊಂಡು ಹೋಗೋದು, ಪರ್ಸ್ ಕಿತ್ಕೊಂಡು ಹೋಗೋದು, ಈ ಥರ ಕಳ್ಳತನ ಎಲ್ಲ ನೋಡಿದ್ದೀವಿ. ಇನ್ನೊಂದು ವಿಶೇಷ ಕಳ್ಳತನ ನಡೆದಿದೆ ಇವಾಗ. ಇದನ್ನು ಒಂದು ಸೀರಿಯಲಲ್ಲಿ ತೋರಿಸಿದ್ರು, ಹೋಗ್ಬಿಟ್ಟು ಇಡಿ ಅಧಿಕಾರಿಗಳ ಥರ ಹೋಗಿ ಮನೇಲಿರೋ ದುಡ್ಡನ್ನ ಎತ್ಕೊಂಬರೋದು ಅಂತ. ಇಲ್ಲೂ ಕೂಡ ಅದೇ ರೀತಿ ನಡೆದಿದೆ. ಅದು ಒಂದಲ್ಲ ಎರಡಲ್ಲ, 3 ಕೋಟಿ 20 ಲಕ್ಷ ರೂನ ಆ ರೀತಿ ಹೋಗಿ ದರೋಡೆ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ, ಅದು ಪೂರ್ತಿ ಏನು ಅಂತ ತಿಳಿದುಕೊಳ್ಳೋಣ. ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದ ಅವರು ದರೋಡೆಕೋರರು ನಗರದಲ್ಲಿ ಕೇರಳ ಮೂಲದ ಚಿನ್ನಾಭರಣ ವ್ಯಾಪಾರಿಯಿಂದ 3 ಲಕ್ಷ 20 ಕೋಟಿ ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ದೋಚಿದ್ದಾರೆ. ಈ ಪ್ರಕರಣ ಸಂಬಂಧ ಕಾರು ಚಾಲಕ ಸೇರಿ ಇಬ್ಬರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ತಾಂತ್ರಿಕ ಸಾಕ್ಷ್ಯಾಧಾರದ ಮೇಲೆ ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ಮೊಬೈಲ್ ಸಿಡಿಆರ್ನಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಮಾಹಿತಿ ದೊರೆತಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಕೇರಳ ಮೂಲದ ಚಿನ್ನಾಭರಣ ವ್ಯಾಪಾರಿ ಸುದಿನ್ ಎಂಆರ್ ಅವರು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಜ್ಯುವೆಲ್ಲರ್ಸ್ ಶಾಪ್ಗಳಿಗೆ ಚಿನ್ನಾಭರಣ ಪೂರೈಸುತ್ತಿದ್ದರು. ಅದರಂತೆ ಪಡೆದ ಆರ್ಡರ್ಗಳನ್ನು ನೀಡಲು ನವೆಂಬರ್ 15ರಂದು ಬಂದಿದ್ದರು. ಚೆನ್ನಮ್ಮ ವೃತ್ತದ ಬಳಿ ಲಾಡ್ಜ್ನಲ್ಲಿ ತಂಗಿದ್ದಾಗ ಭಾನುವಾರ ರಾತ್ರಿ ಈ ಘಟನೆ ನಡೆದಿದೆ. ಸುದಿನ್ ಎನ್ಆರ್ ಅವರು ತಮ್ಮ ಸಹಾಯಕ ವಿವೇಕ್ ಜತೆಗೆ ನವೆಂಬರ್ 19ರಂದು ಧಾರವಾಡದಿಂದ ಹುಬ್ಬಳ್ಳಿಗೆ ಬಂದಿದ್ದರು. ಈ ವೇಳೆ ಚೆನ್ನಮ್ಮ ವೃತ್ತದ ಬಳಿಯ ಲಾಡ್ಜ್ನಲ್ಲಿ ಸುದಿನ್ ಅವರನ್ನು ತಡೆದ ಇಡಿ ಅಧಿಕಾರಿಗಳು ಎಂದು ಹೇಳಿಕೊಂಡು ಬಂದಿದ್ದ ಐವರು ಹಿಂದಿಯಲ್ಲಿ ಮಾತನಾಡಿ ಕೆಲವು ಗುರುತಿನ ಚೀಟಿ ತೋರಿಸಿದರು. ನಂತರ ಅಕ್ರಮ ಚಿನ್ನಾಭರಣ, ಹಣ ಸಾಗಾಟ ಮಾಡುತ್ತಿರುವ ಮಾಹಿತಿ ಬಂದಿದೆ ಎಂದು ಬೆದರಿಸಿ ಅವರ ಮೊಬೈಲ್ ಕಿತ್ತುಕೊಂಡು ಇಬ್ಬರ ಮೇಲೂ ಹಲ್ಲೆ ನಡೆಸಿ 2 ಕೆಜಿ 942 ಗ್ರಾಂ ಚಿನ್ನಾಭರಣ ಹಾಗೂ 2 ಲಕ್ಷ ರು ಕಿತ್ತುಕೊಂಡು ನಂತರ ವಿಚಾರಣೆ ನಡೆಸುವ ನೆಪದಲ್ಲಿ ಕಾರಿನಲ್ಲಿ ಹತ್ತಿಸಿಕೊಂಡು ಬೆಳಗಾವಿಯತ್ತ ಕರೆದೊಯ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ವೇಳೆ ವಿವೇಕ್ರನ್ನು ಕಿತ್ತೂರ ಬಳಿ ಮತ್ತು ಸುದಿನ್ ಎಂಕೆ ಅವರನ್ನು ಹುಬ್ಬಳ್ಳಿಯ ಬಳಿ ಬಿಟ್ಟು ಚಿನ್ನಾಭರಣ ಸಮೇತ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಉಪನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಕಳ್ತನ ಮಾಡಿದ್ದಾರೆ ಅಂತ. ಈ 3 ಕೋಟಿ 20 ಲಕ್ಷ ರೂನ ಚಿನ್ನದ ವ್ಯಾಪಾರಿ ಬಳಿ ಯಾವ ರೀತಿ ಒಂದು ಬುದ್ಧಿವಂತಿಕೆಯಿಂದ ಕಳ್ತನ ಮಾಡಿದ್ದಾರೆ ಅಂತ. ನೀವು ಕೂಡ ತುಂಬ ಹುಷಾರಾಗಿರಿ, ಈ ಥರ ತುಂಬ ಸ್ಕ್ಯಾಮ್ಗಳು ನಡೆಯುತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ನ ನೀಡಿ. ಮತ್ತೆ ಸಿಗೋಣ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.